ಹಲೋ.
ಹಲೋ.
ಹ್ಞೂ, ಹೇಳೆ.
ಏನಕ್ಕ ರಾತ್ರಿ ಅಷ್ಟು ಸುಶೀಲಮ್ಮನ ಮನೇಲಿ ಅಷ್ಟು ಜೋರ್ ಜೋರಾಗಿ ಗಲಾಟೆ ಆಗ್ತಿತ್ತು, ನೀನೇನಾರ ಹೋಗಿದ್ದ?
ಹೋದೆ. ಹೋದಾಗ ಅಯ್ಯೋ, ಅವ್ರ ಮನೆ ಗಲಾಟೆ ಅನ್ಸಿತ್ತದಲ್ಲ. ಅವಳಿಗೆ 2,000-2,000 ರೂಪಾಯಿ ಬರ್ತೈತಲ್ಲ ತಿಂಗಳಿಗೆ 2,000 ರೂಪಾಯಿ.
ಹ್ಮ್.
ಅದನ್ನ ಈಯಪ್ಪ ಎಣ್ಣೆ ಕುಡಿತಾನಲ್ಲ, ಇವನಿಗೆ ಎಣ್ಣೆ ರೇಟ್ ಜಾಸ್ತಿ ಮಾಡ್ಬಿಟ್ಟವ್ರಂತೆ.
ಹ್ಮ್. ಅದಕ್ಕೆ ಅವಳೇನ್ ಮಾಡ್ತಾಳಂತೆ?
ಎಣ್ಣೆ ರೇಟ್ ಅವನ್ ಪ್ರಶ್ನೆ ಏನ್ ಗೊತ್ತಾ? ಎಣ್ಣೆ ರೇಟ್ ಜಾಸ್ತಿ ಮಾಡಿ ಅವನ್ ಇಸ್ಕೊಂಡು ಅವ್ನ್ ತೆಟ್ಟಿ ಕೊಡ್ತಾರಂತೆ. ಅಯ್ಯೋ ನನ್ ಕರ್ಮ, ನನ್ಗೆ ಒಂದ್ ಕಡೆ ನಗು ಬರೋದು, ಒಂದ್ ಕಡೆ ಸಿಟ್ಟು ಬರೋದು. ಅವಳು ಏನೋ ಮಾಡ್ತಾಳೆ ಹೇಳು? ನಾವೆಲ್ಲ ಏನ್ ಲೆಟರ್ ಬರ್ದ್ ಕೊಟ್ಟಿದ್ವಾ ನಮ್ ಸಿದ್ದರಾಮಣ್ಣಂಗೆ? 2,000-2,000 ರೂಪಾಯಿ ಕೊಡೋಣ ಅವ್ರಿಗೆ, ಎಣ್ಣೆ ರೇಟ್ ಜಾಸ್ತಿ ಮಾಡ್ಬಿಟ್ಟು ಅವ್ರು ತೀಸ್ಕೊಂಡು ನನಗ್ ಕೊಡ್ರಿ ಅಂತ ನಾವ್ ಯಾರಾದ್ರೂ ಕೇಳಿದೀವಿ ನೀವು ಹೋಗಿ? ಬೆಳಿಗ್ಗೆನ 1 ಕೆಜಿ ಮಟನ್ ತಂದಿದ್ದೀನಿ ಕಣ್ರಿ. ನೋಡ್ರಿ, ಮೊಟ್ಟೆ ಬೇಯಿಸ್ಬಿಟ್ಟು ಹಾಕ್ಬಿಟ್ಟಿದ್ದಾಳೆ ನನ್ ಸೊಸೆ. ಅವಳಿಗೆ ಸಾಲಲ್ಲ. ತಿನ್ನಲ್ಲ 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 ಅಂತಾಳೆ, ಅವಳಿಗೆ ಸಾಕಾಗಲ್ಲ ಕಣ್ರಿ. ಇನ್ಮೇಲೆ ಕೆಜಿ ಲೆಕ್ಕ ತರಬಾರ್ದು ನಾವು. ಕೆಜಿ ಲೆಕ್ಕ ತಂದ್ರೆ ಗೊತ್ತಾಗಲ್ಲ, ಪೀಸ್ ಲೆಕ್ಕ ತರ್ಬೇಕು. 4 ಜನ ಇದ್ರೆ ನಾಲ್ಕ್ ನಾಲ್ಕು ಪೀಸ್ ಲೆಕ್ಕ ಹಾಕೊಂಡ್ಬಿಟ್ಟು ತರ್ಬೇಕು ಇನ್ಮೇಲೆ. ಮಂಜು, ಏ ಮಂಜು,
ಓ.
ಏ ಬಾಯಿ ಒಂದ್ ನಿಮಿಷ.
ಯಾಕಕ್ಕ, ಮನೇಲಿ ಕೆಲ್ಸ ಇದಾವೆ?
ಬಾರೆ, ಕೆಲಸ ಇದ್ರೆ ಇರುತ್ತೆ, ಇದ್ದಿದ್ರೆ ಕೆಲಸ. ಬಾರಿ ಒಂದ್ ನಿಮಿಷ.
ಏ ಇಲ್ಲ ಬಿಡಕ್ಕ, ಮನೇಲಿ ಕೆಲ್ಸ ಇದಾವೆ.
ಏ ಒಂದ್ ಚೂರು ಟೀ ಕುಡ್ಕೊಂಡು ಹೋಗಂತೆ ಬಾರಿ.
ಹಾ, ಬಂದೆ.
ಬಾ ಬಾ ಬಾ. ಅಯ್ಯೋ, ಬಂದು ಬಂದು ಬಂದು. ಅಯ್ಯೋ, ನಮ್ಮ ಬಸ್ಸಿನ ಮಾರೆ ತೋರಿಸ್ಬೇಕು, ಏನಂತ ನೋಡೋಣ. ಓ ಬಂದ ಮಂಜು, ಕುತ್ಕೋ ಕುತ್ಕೋ, ಟೀ ತಗೊಂಬರ್ತೀನಿ. ತಗೊಂಚು ಟೀನು. ಚೆನ್ನಾಗೈತಾ ಟೀ?
ಹ್ಞೂ, ಭಾಳ ಚೆನ್ನಾಗೈತೆ. ಯಾವ್ದಕ್ಕ ಟೀ ಪುಡಿ?
ಅಯ್ಯೋ, ಟೀ ಪುಡಿ ಊರಿಂದ ತಂದಿದ್ದೆ, ಅರಸಿಕೆರೆಯಿಂದ ತಂದಿದ್ದೆ. ನಾನು ಚೆನ್ನಾಗಿ ಕಾಣ್ತಿದ್ದೀನ ಇವತ್ತು?
ಹ್ಞೂ.
ಏ ಸರಿಯಾಗಿ ನೋಡು.
ಓ, ಯಾವ್ದೋ ಹೊಸ ಒಳ್ಳೆ ತಗೊಬಿಟ್ಟಿದ್ದೀರಾ, ಚೆನ್ನಾಗ್ ಕಾಣ್ತೈತೆ.
ಮೊನ್ನೆ ತಗೊಂಡ್ ಚೆನ್ನಾಗೈತಾ? ಮೊನ್ನೆ ತಗೊಂಬಂದೆ. ಇದನ್ ಕೇಳಕ್ಕೆ 30 ಸಲ ಟೀ ಕೊಟ್ಟಿದ್ದಾಯ್ತು ನಿನಗೆ.
ಚೆನ್ನಾಗೈತೆ, ಚೆನ್ನಾಗೈತೆ.
ಕಿವಿ ತಂಪಾಯ್ತು ಈಗ. ಸರಿ ಸರಿ, ವಂಡಿ ಇವಾಗ.
ಅದ್ಯಾಕತ್ತೆ ಎಲ್ಲ ಬ್ಲೌಸ್ ಪೀಸ್ ಎತ್ಕೊಂಡು ಹಂಗೆ ನೋಡ್ತಾ ಇದ್ದೀರಲ್ಲ?
ಅಯ್ಯೋ, ಈ ಸೀರೆಗೆ ಬ್ಲೌಸ್ ಇರಲಿಲ್ಲ, ಅದಕ್ಕೆ ಯಾವ್ದಾರ ಮ್ಯಾಚ್ ಆಗುತ್ತೇನೋ ಅಂತ ನೋಡ್ತೀನಿ, ಒಂದು ಮ್ಯಾಚೇ ಆಗ್ತಾ ಇಲ್ಲ. ಕೊಡೋರ್ ಕೊಡ್ತಾರೆ ಕಣಮ್ಮ, ಅರ್ಶಿನ ಕುಂಕುಮ ಕಾರ್ದು ಅರ್ಶಿನ ಕುಂಕುಮ ಕೊಡೋರ್ ಕೊಡ್ತಾರೆ. ನಿಮ್ಮ ಹತ್ರ ಯಾವ ಸೀರೆ ಐತೆ, ಯಾವ ಕಲರ್ ಬ್ಲೌಸ್ ಪೀಸ್ ಕೊಡ್ಲಿ ಅಂತ ಕೇಳ್ತಾನೆ ಕೊಡಬೇಕು. ಯಾವುದೋ ಒಂದು ಕೊಟ್ಟು ಬಿಡ್ತಾರೆ.
ಅದ್ಯಾಕೆ ಮೆಜರ್ಮೆಂಟ್ ಮಾಡಿ ಚೆನ್ನಾಗಿರೋ ಬ್ಲೌಸ್ ಪೀಸ್ ಹೊಲ್ಸೆ ಕೊಟ್ಬಿಡ್ತಾರೆ ಬಿಡಿ ಅತ್ತಾಗೆ.
ಗೊತ್ತಾ?